ಪೌರಾಡಳಿತ ಹಾಗೂ ಹಜ್ ಮತ್ತು ವಕ್ಫ್ ಖಾತೆಯ ಸಚಿವರಾದ ರಹೀಮ್ ಖಾನ್ ಅವರ ನೇತೃತ್ವದಲ್ಲಿ ಬೀದರ್ನ ಐತಿಹಾಸಿಕ ಜಾಮಿಯಾ ಮಸೀದಿಯಲ್ಲಿ ಇಫ್ತಾರ್ ಕೂಟ ಹಾಗೂ ಸ್ನೇಹ ಸಮ್ಮಿಲನ ಕಾರ್ಯಕ್ರಮ ಹಮ್ಮಿಕೊಳ್ಳಲಾಯಿತು. 200ಕ್ಕೂ ಅಧಿಕ ಜನರನ್ನ ಇಫ್ತಾರ್ ಕೂಟಕ್ಕಾಗಿ ನಿಯೋಜನೆ ಮಾಡಿದ್ದು, ಎಲ್ಲರಿಗೂ ಹಣ್ಣು ಹಂಪಲು ಊಟದ ವ್ಯವಸ್ಥೆಯನ್ನ ಮಾಡಿದರು. ಬರೀ ಮುಸ್ಲಿಂ ಸಮುದಾಯದವರಷ್ಟೇ ಅಲ್ಲದೆ ಹಿಂದೂ ಧರ್ಮೀಯರು ಕೂಡ ಈ ಇಫ್ತಾರ್ ಕೂಟದಲ್ಲಿ ಸ್ನೇಹ ಸಮ್ಮೇಳನದಲ್ಲಿ ಭಾಗಿಯಾಗಿರುವುದು ವಿಶೇಷವಾಗಿತ್ತು. ಮುಸ್ಲಿಂ ಬಾಂಧವರು ಸಾಮೂಹಿಕವಾಗಿ ನಮಾಜ್ ಸಲ್ಲಿಸಿದರು. ಸಚಿವ ರಹೀಮ್ ಖಾನ್, ಸಂಸದರಾದ ಸಾಗರ್ ಖಂಡ್ರೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಪ್ರದೀಪ ಗುಂಟಿ, ಗ್ಯಾರಂಟಿ ಯೋಜನೆಗಳ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ, ನಗರಸಭೆ ಅಧ್ಯಕ್ಷರಾದ ಎಂಡಿ ಗೌಸ್, ಜಾಸ್ಮಿನ್ ಶಿಕ್ಷಣ ಸಂಸ್ಥೆಯ ಅಜೀಜ್ ಖಾನ್, ರೂಹಿ ಶಿಕ್ಷಣ ಸಂಸ್ಥೆ ಪ್ರಮುಖರಾದ ಸಲ್ಮಾನ್ ಅವರು ಸೇರಿದಂತೆ ನಗರಸಭೆಯ ಸದಸ್ಯರು, ಗಣ್ಯಾತಿ ಗಣ್ಯರು ಇಫ್ತಾರ್ ಕೂಟದಲ್ಲಿ ಭಾಗಿಯಾಗಿ ಹಣ್ಣು ಹಂಪಲು ಪರಸ್ಪರ ತಿನ್ನಿಸಿ ಮುಂಚಿತವಾಗಿಯೇ ರಂಜಾನ್ ಹಬ್ಬದ ಶುಭ ಕೋರಿದರು. ಸತತ 20 ವರ್ಷಗಳಿಂದ ಪವಿತ್ರ ರಂಜಾನ್ ಹಬ್ಬದ ಪ್ರಯುಕ್ತದ ರೋಜಾ ದಿವಸದ ನಿಮಿತ್ತವಾಗಿ ಮುಸ್ಲಿಂ ಬಾಂಧವರಿಗಾಗಿ, ಹಿಂದೂ ಧರ್ಮೀಯರಿಗಾಗಿ ಇಫ್ತಾರ್ ಕೂಟ, ಊಟದ ಔತಣವನ್ನು ಆಯೋಜನೆ ಮಾಡ್ತೇವೆ. ಎಷ್ಟೇ ಬಡವರಿದ್ದರೂ ಹಣ ಸೇರಿಸಿ ಹತ್ತಾರು ಜನರಿಗೆ ಈ ಸಂದರ್ಭದಲ್ಲಿ, ಈ ಸಮಯದಲ್ಲಿ ಊಟ ಕಲ್ಪಿಸಿದ್ರೆ ದೇವರು ಅಲ್ಲ ಅವರಿಗೆ ಆಶೀರ್ವದಿಸುತ್ತಾರೆ. ಬಡವರಿಗೆ, ನಿರ್ಗತಿಕರಿಗೆ ಊಟ ಕಲ್ಪಿಸಿದರೆ ಪುಣ್ಯ ಪ್ರಾಪ್ತಿಯಾಗುತ್ತದೆ ಎಂದು ಹೇಳಲಾಗುತ್ತದೆ. ಮುಖ್ಯವಾಗಿ ಈ ಕಾರ್ಯಕ್ರಮಕ್ಕೆ ಹಿಂದೂ ಧರ್ಮೀಯರನ್ನು ಕೂಡ ಆಹ್ವಾನ ಮಾಡಿದ್ದೇವೆ. ಪವಿತ್ರ ರಂಜಾನ್ ಹಬ್ಬದ ನಿಮಿತ್ತ ಮುಸ್ಲಿಂ ಬಾಂಧವರು 30 ದಿವಸ ಉಪವಾಸವಿದ್ದು ಅಲ್ಲಾ ನಾಮಸ್ಮರಣೆ ಮಾಡ್ತಾರೆ. ಎಲ್ಲರ ಸುಖ, ಶಾಂತಿ, ನೆಮ್ಮದಿಗಾಗಿ, ತಾವಿರುವ ಸ್ಥಾನಮಾನಕ್ಕಾಗಿ, ಅವಕಾಶಗಳಿಗಾಗಿ ಮುಸ್ಲಿಂ ಬಾಂಧವರು ವಿಶೇಷ ರೀತಿಯಲ್ಲಿ ಪ್ರಾರ್ಥನೆ ಮಾಡ್ತಾರೆ ಎಂದು ರಹೀಂ ಖಾನ್ ಅವರು ಮಾತನಾಡಿ, ಮುಂಚಿತವಾಗಿ ರಂಜಾನ್ ಹಬ್ಬದ ಶುಭ ಕೋರಿದರು. ಕಾರ್ಯಕ್ರಮ ಉದ್ದೇಶಿಸಿ ಸಂಸದರಾದ ಸಾಗರ್ ಖಂಡ್ರೆ, ಜಿಲ್ಲಾಧಿಕಾರಿ ಶಿಲ್ಪಾ ಶರ್ಮಾ ಹಾಗೂ ಗ್ಯಾರಂಟಿ ಯೋಜನೆ ಅಧ್ಯಕ್ಷರಾದ ಅಮೃತರಾವ್ ಚಿಮಕೋಡೆ ಅವರು ಮಾತನಾಡಿದರು.
परेशानियों को दूर फरमा ले। हमारी रियासत कर्नाटक की हिफाजत फरमा। ऐ अल्लाह, जवान औरत मर्द की हिफाजत फरमा। हमारे घरों की हिफाजत फरमा। ताकत अता फरमा। ऐ अल्लाह, इस चीज़ को मनसूख फरमा दे, अता फरमा। ऐ अल्लाह, हम सब को नेक और एक बना में बरकतें नाजिल फरमा। जो बीमार हैं उन्हें बरकतें नाजिल फरमा। ऐ अल्लाह, हमारे वालिदैन की मग़फ़िरत फरमा और जिनके वालिदैन दुनिया से चले गए और सबके रूहों की लाज रख दे और रहमतों की बारिश नाजिल फरमा दे, बरकतों का नुकसान को खत्म फरमा। नौजवान
जरा दोन्ही म्हटलं.
ತಮ್ಮೆಲ್ಲರಿಗೆ ನಮಸ್ಕಾರ. ಇವತ್ತು ರಂಜಾನ್ ಇಫ್ತಿಯಾರ್ ಪಾರ್ಟಿ ನಾನು ವರ್ಷಕ್ಕೆ ಸುಮಾರು 20 ವರ್ಷದಿಂದ ಯಾವಾಗಲೂ ಇಫ್ತಿಯಾರ್ ಪಾರ್ಟಿ ಕೊಡ್ತೇನೆ. ಈ ರಂಜಾನ್ ತಿಂಗಳಿದೆ. ಈ ಪಾರ್ಟಿನಲ್ಲಿ ನಮ್ಮ ಡಿಸ್ಟಿಕ್ MP Sagar Khandreji ಅವರು ಇದ್ದಾರೆ, ಜೊತೆಗೆ ಮುನ್ಸಿಪಾಲ್ಟಿ ಅಧ್ಯಕ್ಷಜಿ ಅವರು ಇದ್ದಾರೆ, ಅಮೃತ್ ಚಿಮ್ಕೋಳ್ ಅವರು ಇದ್ದಾರೆ, ನಮ್ಮ ಡೆಪ್ಟಿ ಕಮಿಷನರ್ ಮೇಡಮ್ ಅವರಿದ್ದಾರೆ, ಅವ್ರದ್ದು ಮತ್ತು ಅವ್ರ ಹಸ್ಬೆಂಡ್ ಆಲ್ಸೋ ಬಂದಿದ್ದಾರೆ ಲಕ್ಕಿ, ಮತ್ತೆಲ್ಲ ಕೌನ್ಸಿಲರ್ಸ್, ಕಾರ್ಪೊರೇಟರ್ಸ್ ಮತ್ತೆಲ್ಲ ಸಮಾಜ ಅವರು ಇಫ್ತಿಯಾರ್ ಪಾರ್ಟಿನಲ್ಲಿ ಬಂದಿದ್ದಾರೆ. ಇದು ಒಂದು ಮಹತ್ವ ರಂಜಾನ್ದು. ಬರೀ ಉಪವಾಸ ಇಲ್ಲ, ಒಂದು ಸಲ ಊಟ ಎರಡು ಸಲ ಊಟ ಸಿಕ್ಕಿಲ್ಲ ಅಂದರೂ ನಮಗೆ ಏನಾಗ್ತದೆ ಜೀವನದಲ್ಲಿ, ಬಡವ್ರದ್ದು ಇದ್ರ ಬಗ್ಗೆ, ದೇವ್ರ ಬಗ್ಗೆ, ದೇವ್ರದ್ದು ಕೃಪೆ ಮತ್ತು ಬಡವ್ರದ್ದು ಬಗ್ಗೆ ಮತ್ತು ಯುವಕರ ಬಗ್ಗೆ, ನಮ್ಮ ದೇಶ ಬಗ್ಗೆ, ನಮ್ಮ ಕರ್ನಾಟಕ, ನಮ್ಮ ಬೀದರ್ ಡಿಸ್ಟಿಕ್ ಬಗ್ಗೆ ನಾವು ಎಲ್ಲರೂ ಒಂದು ಒಳ್ಳೆ ಕೆಲಸ ಮಾಡಬೇಕಂತ ದೇವ್ರ ಹತ್ರ ಪ್ರಾರ್ಥನೆ ಮಾಡ್ತೇವೆ. ಅದ್ರ ಸಲಗೆ ಅಡ್ವಾನ್ಸ್ ತಮ್ಮೆಲ್ಲರಿಗೆ ರಂಜಾನ್ ತಿಂಗಳದು ಶುಭಾಶಯಗಳು ಹೇಳ್ತೀನಿ.
ದಿವಸ ರಹೀಮ್ ಖಾನ್ ಸಾಹೇಬರು ಒಂದು ಇಫ್ತಾರ್ ಹೋಸ್ಟ್ ಮಾಡಿದರು. ಅದರಲ್ಲಿ ನನಗೂ ಪಾಲ್ಗೊಳ್ಳೋಕೆ ಅವಕಾಶ ಸಿಕ್ತು, ಭಾಳ ಸಂತೋಷವಾಯಿತು. ಎಲ್ರಿಗೂ ನನ್ನ ವತಿಯಿಂದ ಶುಭವಾಗಲಿ ಅಂತ ನಾನು ಹಾರೈಸುತ್ತೇನೆ. ಅದ್ರ ಜೊತೆ ನಾವು ಉಪವಾಸ ಮಾಡ್ತೀವಿ ಅಂತಂದರೆ ಎಲ್ಲರೂ ದೇವ್ರ ಮುಂದೆ ನಾವೆಲ್ಲರೂ ಒಂದೇ ಇದ್ದೀವಿ. ಶ್ರೀಮಂತರಿರ್ಬೋದು, ಬಡವರಿರ್ಬೋದು, ದೊಡ್ಡವರಿರ್ಬೋದು, ಸಣ್ಣವರಿರ್ಬೋದು, ಎಲ್ಲರೂ ಒಂದೇ ಆಗಿ ನಾವು ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡೋಣ. ಎಲ್ಲರೂ ಒಂದೇ ಇದ್ದೀವಿ ದೇವ್ರ ಮುಂದೆ. ಅದೇ ರೀತಿ ಯಾವಾಗಲೂ ಕೂಡ ನಾವು ನಮಗೇನು ಅವಕಾಶ ಸಿಕ್ಕಿದೆ, ದೇವ್ರು ನಮಗೇನು ಒಳ್ಳೆ ನಮಗೆ ಒಂದು ಆಪರ್ಚುನಿಟೀಸ್ ಕೊಟ್ಟಿದ್ದಾರೆ, ಅದು ತಕ್ಕಂತೆ ನಾವು ಕೂಡ ಬಡವರಿಗೆ ಯಾರ್ಯಾರಿಗೆ ಅನ್ಯಾಯ ಆಗ್ತದೆ ಅವ್ರ ಪರವಾಗಿ ನಾವು ನಿಂತ್ಕೊಂಡು ಕೆಲಸ ಮಾಡೋಣ ಅಂತ ನಾನು ನಿಮ್ಗೆ ಹೇಳಿ ಮತ್ತೊಂದು ಸಲ ಎಲ್ರಿಗೂ ಒಳ್ಳೇದಾಗಲಿ, ಶುಭವಾಗಲಿ ಅಂತ ಹೇಳಿ ನಾನು ಎರಡು ಮಾತು ಧನ್ಯವಾದ.
ಎಲ್ರಿಗೂ ರಂಜಾನ್ ಹಬ್ಬದ ಶುಭಾಶಯಗಳು. ಎಲ್ಲರೂ ಶಾಂತಿತೆ ರೀತಿಯಲ್ಲಿ ಈ ಹಬ್ಬನ ಆಚರಣೆ ಮಾಡಬೇಕಾಗುತ್ತೆ, ಶಾಂತಿ ಕಾಪಾಡಬೇಕಾಗುತ್ತೆ. ಇನ್ನೊಂದು ಸರಿ ಮತ್ತು ಎಲ್ರಿಗೂ ಶುಭಾಶಯಗಳು ಹೇಳ್ತಾ ಎಲ್ರಿಗೂ ಧನ್ಯವಾದ ಹೇಳ್ತೇನೆ. Thank you.
Rahim Khan ಸಾಹೇಬರು ಒಂದು ಇಫ್ತಾರ್ ಕೂಟದಲ್ಲಿ ಏರ್ಪಾಡು ಮಾಡಿರ್ತಕ್ಕಂಥದ್ದು ಭಾಳ ಖುಷಿ, ಸಂತೋಷ. ಅವರಿಗೆ ಶುಭಾಶಯಗಳು ಹೇಳ್ತಾ ಇದ್ದೇನೆ. ಹಾಗೆ ಇದರಲ್ಲಿ ಭಾಗಿಯಾಗಿರ್ತಕ್ಕಂಥ ಸನ್ಮಾನ್ಯ ಸಾಗರ್ ಖಂಡ್ರೆ ಸಾಹೇಬರು, ಪಾರ್ಲಿಮೆಂಟ್ ಸದಸ್ಯರು, ಅವರಿಗೂ, ಜಿಲ್ಲಾಧಿಕಾರಿಗಳು ಅವರಿಗೂ, ದಂಪತಿಗಳಿಗೆ ಈ ಸಂದರ್ಭದಲ್ಲಿ ಶುಭಾಶಯ ಹೇಳ್ತೀನಿ. ಇಫ್ತಾರ್ ಅಂದ್ರೆ ಬೇರೆ ಅಲ್ಲ, ಯಾರ್ಯಾರು ಯಾವ ಧರ್ಮದಲ್ಲಿ, ಈಗ ಕ್ರಿಶ್ಚಿಯನ್ಸು ಯೇಸುಸ್ವಾಮಿ ಹೆಸರಿನಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಹಿಂದೂಗಳು ಶಿವರಾತ್ರಿ ಶ್ರಾವಣ ಮಾಸದಲ್ಲಿ ಕಾರ್ಯಕ್ರಮ ಮಾಡ್ತಾರೆ, ಹಾಗೆ ಬುದ್ಧರು ಬುದ್ಧನ ಹೆಸರಿನ ಮೇಲೆ ಮಾಡ್ತಕ್ಕಂಥ ಬಳಗ ಹೀಗೆ ಮುಸ್ಲಿಮ್ಸು ರಂಜಾನ್. ಮೀನಿಂಗ್ ಈಟೆ ಭಾಷೆ ಗೊತ್ತಾಗ್ಲಕ್ಕಿಲ್ಲ, ಆದರೆ ಎಲ್ಲರೂ ಆಯಾ ಸಮಾಜದ ದೇವರಲ್ಲಿ ಪ್ರಾರ್ಥನೆ ಮಾಡಿ ಮಾನವ ಸಮಾಜ ಸುಂದರವಾಗಿ ಬದುಕಬೇಕು, ಒಳ್ಳೆ ರೀತಿಯಲ್ಲಿ ಬದುಕಬೇಕು, ರೋಟಿ ಕಪಡ ಅವ್ರ ಮಕಾನ್ ಎಲ್ಲರಿಗೂ ಚೆನ್ನಾದ ರೀತಿಯಲ್ಲಿ ಸಿಗಬೇಕು, ಯಾವುದೇ ಕೆಟ್ಟ ಭಾವನೆ ಇರಬಾರ್ದು. ಕೆಟ್ಟದ್ದು ಯಾರಾದರೂ ಮಾಡಿದ್ರು ಸಹಿತ ಇವರು ಸಹಿಸ್ತಕ್ಕಂಥ ಕಾರ್ಯಕ್ರಮ ಮಾಡಿಕೊಂಡು ಅವ್ರಿಗೆ ತಿಳುವಳಿಕೆ ಕೊಡ್ತಕ್ಕಂಥದ್ದು, ಅಂದರೆ ಮಾನವ ಸಮಾಜಕ್ಕೆ ಒಳಿತಾಗಲಿ ಅನ್ನತಕ್ಕಂಥ ಬೇಡಿಕೆ ದೇವರಲ್ಲಿ ಪ್ರಾರ್ಥನೆ ಮಾಡ್ತಕ್ಕಂಥ ಕಾರ್ಯಕ್ರಮ ಇದು. ಹಾಗೆಯೇ ಎಲ್ಲ ಸಮಾಜದವರು ಇದ್ದಂಗೆ ಈ ಕಾರ್ಯಕ್ರಮದ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಸುಖವಾಗಿರಲಿ, ಎಲ್ಲರಿಗೂ ರೋಟಿ ಕಪಡ ಮಕಾನ್ ಚೆನ್ನಾಗಿ ಸಿಗಲಿ, ಅವ್ರ ಮಕ್ಕಳು ಚೆನ್ನಾಗಿ ಓದಲಿ, ಒಳ್ಳೆ ಕಾರ್ಯಕ್ರಮ ಮಾಡಲಿ ಅಂತ ಈ ಒಂದು ಉರ್ದು ಭಾಷೆಯಲ್ಲಾಗಲಿ, ಕನ್ನಡದಾಗಲಿ, ತೆಲುಗು, ಮರಾಠಿ, ಹಿಂದಿ ಎಲ್ಲ ಭಾಷೆಯಲ್ಲಿ ದೇವ್ರಿಗೆ ಪ್ರಾರ್ಥನೆ ಮಾಡ್ತಾಯಿದ್ದೀನಿ. ಎಲ್ಲರ ಜೀವನ ಸುಖವಾಗಿರಲಿ, ಭಾರತ ಚೆನ್ನಾಗಿರಲಿ ಅಂತ ನಮಸ್ಕಾರಗಳು, ಧನ್ಯವಾದಗಳು.